ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೂಜಾ, ನನ್ನ ಸಿಸ್ಟರ್ ಆಶಿಕಾ ಅಂತ. ಡೈಲಿ ರೊಟೀನ್ ಕಾಲೇಜ್ ಹುಡುಗಿರು ಹೇಗೆ ಮೇಕಪ್ ಮಾಡೋದು ಅಂತ ಹೇಳ್ಕೊಡ್ತಾಳೆ. ಇದು ಮಾಯ್ಶ್ಚರೈಸರ್. ಮಾಯ್ಶ್ಚರೈಸರ್ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ ಫೇಸು, ಮಾಯ್ಶ್ಚರಿಂಗ್ ಮಾಡುತ್ತೆ ಫೇಸ್ನ. ಫಸ್ಟು ಮಾಯ್ಶ್ಚರೈಸರ್ನ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಂಡು ಚೆನ್ನಾಗಿ ಅದನ್ನು ಫೇಸಿಗೆಲ್ಲ ಆಗೋ ಥರ ಬ್ಲೆಂಡ್ ಮಾಡ್ಕೋಬೇಕು. ಬ್ಲೆಂಡ್ ಮಾಡ್ಕೋಬೇಕು. ನೆಕ್ಸ್ಟು ಸನ್ಸ್ಕ್ರೀನ್ ಹಚ್ಕೋಬೇಕು. ನಿಮ್ಗೆ ಯಾವ್ದಾದ್ರು ನಿಮ್ಗೆ ಯಾವ್ದು ಮ್ಯಾಚ್ ಆಗುತ್ತೆ ನಿಮ್ಮ ಫೇಸಿಗೆ ಆ ಸನ್ಸ್ಕ್ರೀನ್ ಹಚ್ಕೊಳ್ಳಿ. ಇದೇ ಹಚ್ಕೋಬೇಕು ಅದೇ ಹಚ್ಕೋಬೇಕು ಅಂತೇನಿಲ್ಲ. ಹೊರ್ಗಡೆ ಅಂತಲ್ಲ, ಮನೇಲಿದ್ದರೂ ಸನ್ಸ್ಕ್ರೀನ್ನ ಯೂಸ್ ಮಾಡಿ, ಫೇಸ್ಗೆ ಪ್ರೊಟೆಕ್ಟ್ ಮಾಡುತ್ತೆ. ಸನ್ಸ್ಕ್ರೀನ್ನ ಚೆನ್ನಾಗಿ ಹಚ್ಕೊಂಡು ನೀಟಾಗಿ ಹಚ್ಕೋಬೇಕು ಸನ್ಸ್ಕ್ರೀನ್ನ. ನೆಕ್ಸ್ಟು ಪ್ರೈಮರ್ ಹಾಕ್ಕೋಬೇಕು. ನಿಮ್ಗೆ ಯಾವ ಬ್ರ್ಯಾಂಡ್ ಇಷ್ಟ ಆಗುತ್ತೆ ಆ ಬ್ರ್ಯಾಂಡ್ ಯೂಸ್ ಮಾಡಿ, ಇದೇ ಬ್ರ್ಯಾಂಡ್ ಯೂಸ್ ಮಾಡಬೇಕು ಅಂತೇನಿಲ್ಲ. ಪ್ರೈಮರ್ ಹಚ್ಕೊಂಡ್ರೆ ಮೇಕಪ್ ಚೆನ್ನಾಗಿ ಸೆಟಲ್ ಆಗುತ್ತೆ ಅಂತ ಅದನ್ನು ಪ್ರೈಮರ್ ಯೂಸ್ ಮಾಡ್ತಾರೆ. ನೆಕ್ಸ್ಟು ಫೌಂಡೇಶನ್ ಹಾಕ್ಕೊಳ್ಳಿ. ಸೊ ಸ್ವಲ್ಪ ತಗೊಂಡು ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡ್ಬೋದು, ಇಲ್ಲ ನಿಮ್ಗೆ ಯಾವ ಥರ ಅನಿಸುತ್ತೆ ಆ ಥರ ಯೂಸ್ ಮಾಡಿ. ನೀಟಾಗಿ ಅಪ್ಲೈ ಮಾಡಬೇಕು ಫೇಸಿಗೆಲ್ಲ. Next powder, compact powder, loose powder ಹಾಕ್ಕೊಂಡ್ರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಯಾವುದಿರುತ್ತೆ ಆ ಪೌಡರ್ ಯೂಸ್ ಮಾಡಿ. Next eyebrow pencil, eyebrow pencil ನೀಟಾಗಿ ಹಾಕ್ಕೋಬೇಕು. ಫೇಸಿಗೆ ಐಬ್ರೋನೇ ಒಂದು ಲುಕ್ ಕೊಡೋದು. ಐಬ್ರೋನ ಚೆನ್ನಾಗಿ ಫಿಲ್ ಮಾಡಿಕೊಂಡ್ರೆ ಫೇಸು ಒಂದು ಲುಕ್ ಬರುತ್ತೆ. ನೆಕ್ಸ್ಟು ಕಾಜಲ್. ಕಾಜಲ್ ಇಷ್ಟ ಆಗದೋದರು ಹಾಗೆ ಇರ್ಬೋದು, ಇಷ್ಟ ಆಗೋರು ಹಾಕೋಬೋದು. ನೆಕ್ಸ್ಟು ಬ್ಲಷರ್ ಹಾಕ್ಕೊಳ್ಳಿ. ಬ್ಲಷರ್ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಸ್ವಲ್ಪ ಅಪ್ಲೈ ಮಾಡಬೇಕು. ನೆಕ್ಸ್ಟ್ ಹೈಲೈಟರ್ ಯೂಸ್ ಮಾಡಬೇಕು ಒಂಚೂರು.
ನೆಕ್ಸ್ಟ್ ಒಂದು ಬಿಂದಿ ಇಟ್ಟರೆ ಮುಗೀತು. ಐಲೈನರ್. ಲಾಸ್ಟಲ್ಲಿ ಲಿಪ್ಸ್ಟಿಕ್ ಅಪ್ಲೈ ಮಾಡಿದ್ರೆ ಮೇಕಪ್ ಮುಗೀತು. ಹೇಗಿದೆ ಫೈನಲ್ ಲುಕ್ ನೋಡಿ. How is it? Nice ಅಲ್ಲ? ಕಾಲೇಜಿಗೆ ಹೋಗ್ತಿದ್ಲು, ಸೊ ಅದಕ್ಕೆ ಅಂತಲೇ ರೆಡಿಯಾಗಿದ್ಲು. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ಮೇಕಪ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ಇದೇ ಥರ ನಿಮಗೇನಾದರೂ ಬೇಕಾದರೆ ವಿಡಿಯೋಸು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.
Thank you.